ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತು ನಾನು ಖರ್ಜಿಕಾಯಿ ಅಂತ ಭಾಳಷ್ಟು ಜನಕ್ಕೆ ಗೊತ್ತಿದೆ ಅನ್ಕೋತೀನಿ. ಇದು ಖರ್ಜಿಕಾಯಿ ಮಳೆಗಾಲದ ಟೈಮಲ್ಲಿ ಮಾತ್ರ ಹೊಲದಲ್ಲಿ ತಾನಾಗಿ ಬೆಳೆಯೋದು. ಇದು ಯಾರು ಏನು ಬೀಜ ಹಾಕಿ ಅದು ಬೆಳೆಸ್ಬೇಕಂತಿಲ್ಲ, ಏನಿಲ್ಲ. ಅದು ಪ್ರಕೃತಿಯಿಂದ, ಪ್ರಕೃತಿ ಸೃಷ್ಟಿಯಿಂದನೇ ಬೆಳೆಯೋದು ಇದು. ವಿತೌಟ್ ಕೆಮಿಕಲ್, ಕೆಮಿಕಲ್ ಇಲ್ದೇ ಬೆಳೆಯೋ ಇದು ಅದ್ಭುತವಾದ ಕರ್ಜಿಕಾಯಿ. ಇದು ಸ್ವಲ್ಪ ಹಸಿ ತಿಂದರೆ ಕಹಿ ಅನಿಸುತ್ತೆ. ಕಹಿ ಅಂದರೆ ಆರೋಗ್ಯಕ್ಕೆ ಬಹಳಷ್ಟು ಉಪಯುಕ್ತವಾಗಿದೆ ಇದು. ಇದರಲ್ಲಿ ಸಿಕ್ಕಾಪಟ್ಟೆ ಕ್ಯಾಲ್ಶಿಯಮ್ಮು, ಮಿನರಲ್ಸು, ಫೈಬರ್ ಇರೋದ್ರಿಂದ ಇದು ಶುಗರ್ನವ್ರಿಗಂತೂ ಬಹಳಷ್ಟು ಒಳ್ಳೆಯದಿದು. ಶುಗರ್ ಅಂದ್ಕೊಂಡು ಶುಗರ್ನವರೇ ತಿನ್ನಬೇಕು ಅಂತೇನಿಲ್ಲ, ಎಲ್ಲರೂ ತಿನ್ಬೋದು ಇದು. ಎಲ್ರಿಗೂ ಕೂಡ ಇದು ಸಿಕ್ಕಾಪಟ್ಟೆ ಕ್ಯಾಲ್ಶಿಯಂ ಕೂಡ ಇರುತ್ತೆ ಇದರಲ್ಲಿ. ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಯಾರಿಗಾದರೂ ಈ ಕರ್ಜಿಕಾಯಿ ಸಿಕ್ಕರೆ ತೊಗೊಂಡು ತಿನ್ನೋದನ್ನು ಮಾತ್ರ ಮರಿಬೇಡಿ. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇವಾಗ ನೋಡಿ. ಮುಂಚೆ ನಾವು ಚಿಕ್ಕವರಿರ್ಬೇಕಾದ್ರೆ ನೋಡಿದರೆ ಇದು ಏನು 5-10 ರೂಪಾಯಿ ಕೊಡ್ತಿದ್ರು. ಇವಾಗ ಇಷ್ಟು 100 ರೂಪಾಯಿ ತೊಗೊಂಡಿದ್ದೀವಿ ನೋಡಿ. ಇದೇನು ಜಾಸ್ತಿ ಇದೆಯಾ? ಸೋಸಿದರೆ ಇಷ್ಟಾಗುತ್ತೆ. ಅಂದರೆ ಕಾಸ್ಟ್ಲಿ ಇದ್ರೂ ಚಿಂತೆ ಇಲ್ಲ, ಇದು ಸೀಸನಲ್ಲಿ ಮಾತ್ರ ಸಿಗುತ್ತಲ್ಲ, ಹಾಗಾಗಿ ತೊಗೊಂಡು ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಇದು ಹೆಂಗೆ ಮಾಡಬೇಕಪ್ಪ ಅಂತ ಗೊತ್ತಿಲ್ಲದವ್ರಿಗೆ ನೋಡಿ, ಇದು ಫಸ್ಟ್ ಅದು ಕೊನೆ ಎಳೆ ಇರುತ್ತಲ್ಲ, ಸೋಸ್ಕೊಂಡು ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಹಂಚಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು ಇದನ್ನು. ಇದು ನೋಡಿ ಇಷ್ಟು ಗ್ರೀನ್ ಇದೆ, ಹಸಿರಿರೋದು ಸ್ವಲ್ಪ ಬ್ರೌನಿಷ್ ಥರ ಆಗುತ್ತೆ ಇದು. ಚೆನ್ನಾಗಿ ಹುರ್ಕೋಬೇಕಿದು. ಎಣ್ಣೆ ಹಾಕಿ ಹುರ್ಕೊಂಡ್ರೆ ಬಹಳಷ್ಟು ಚೆನ್ನಾಗಾಗುತ್ತೆ ಇದು ಟೇಸ್ಟು. ಸ್ವಲ್ಪ ಕಹಿ ಅನಿಸುತ್ತೆ ಸ್ಟಾರ್ಟಿಂಗ್ ತಿನ್ನೋರಿಗೆ ಅನಿಸುತ್ತೆ, ಬಟ್ ಇದು ಪಲ್ಯ ಮಾಡಿದರೆ ಭಾಳ ಚೆಂದ ಆಗುತ್ತೆ ಇದು. ರೊಟ್ಟಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆನೇ ಬೆಸ್ಟ್ ಇದು. ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಜೋಳದ ರೊಟ್ಟಿ ಜೊತೆ. ಹಾಗಾಗಿ ನಾವು ರೊಟ್ಟಿ ಮಾಡ್ತಾಯಿದ್ವಿ ಇವತ್ತು. ಹಂಗೆ ರೊಟ್ಟಿ ಜೊತೆ ಈ ಕರ್ಜಿಕಾಯಿನ ಮಾಡಿದ್ದೀನಿ. ಯಾರ್ಯಾರಿಗೆ ಕರ್ಜಿಕಾಯಿ ಸಿಗ್ತವೆ ತೊಗೊಂಡು ಮಾಡಿ ಈ ರೀತಿ ಮಾಡ್ಕೊಂಡು ತಿನ್ನಿ. ಹಸಿಮೆಣಸಿನ್ಕಾಯಿ ಹಾಕಲೇಬೇಕು ಇದಕ್ಕೆ. ಇಲ್ಲ ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂತಂದರೆ ಅಚ್ಕಾರದ ಪುಡಿ ಚೆನ್ನಾಗಿ ಹುರ್ಕೊಂಡು ಅಚ್ಕಾರದ ಪುಡಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಉಪ್ಪು ರುಚಿಗೆ ಸ್ವಲ್ಪ ಹಾಕ್ಕೊಂಡು ಹಾಗೆ ತಿನ್ಬೋದು. ಇಲ್ಲ ಫ್ರೈ ಮಾಡ್ಕೊಂಡು ತಿನ್ಬೋದು, ಇಲ್ಲ ಸ್ವಲ್ಪ ನೀರಾಗಿ ಕುದಿಸ್ಕೊಂಡು ಪಲ್ಯ ಥರ ಮಾಡಿಕೊಂಡು ತಿನ್ಬೋದು. ಸಾಕಷ್ಟು ರೀತಿಯಿಂದ ಮಾಡ್ಕೊಂಡು ತಿನ್ಬೋದು ಇದನ್ನು. ಭಾಳಷ್ಟು ಜನ ಸಿಗದೇ ಇರೋರು ಏನು ಮಾಡ್ತಾರೆ, ಹೊಲದಲ್ಲಿರೋರು, ಸಿಟಿಯಲ್ಲೆಲ್ಲ ಬಂದು ಜೀವನ ಮಾಡೋರು, ಇದು ಕಾಯಿ ಗೊತ್ತಿದ್ದೋರು ಇದನ್ನು ಬಾಳಕ್ ಮಾಡಿ ಇಟ್ಕೊತಾರೆ. ಬಾಳಕ್ಕಂದರೆ ಇದನ್ನು ಒಂಚೂರು ಹುರ್ಕೊತಾರೆ, ಎಣ್ಣೆ ಹುರ್ಕೊಂಡು ಒಣಗಿಸಿ ಡಬ್ಬೇಲಿ ತುಂಬಿ ಇಟ್ಕೊತಾರೆ. ತಮಗೆ ಯಾವಾಗ ಮಾಡ್ಬೇಕನ್ಸುತ್ತೆ ಅವಾಗ ಮಾಡ್ಕೊಂಡು ಪಲ್ಯ ಮಾಡಿಕೊಂಡು ತಿಂತಾರೆ ಇದನ್ನು. ಬಹಳಷ್ಟು ಒಳ್ಳೆಯ ಇದು ಕರ್ಜಿಕಾಯಿ ಅಂತ ಭಾಳಷ್ಟು ವಿಟಮಿನ್ ಇರೋದು. ಇದಕ್ಕೇನು ಕೆಮಿಕಲ್ ಇರೋದಿಲ್ಲ, ಏನೂ ಇಲ್ಲ. ಔಷಧ ಹಾಕಿ ಬೆಳೆಸ್ತಾರಪ್ಪ ಅನ್ನೋದಿಲ್ಲ. ಭಗವಂತನ ಸೃಷ್ಟಿಯಿಂದ ತಾನಾಗೇ ಬೆಳೆಯೋದಿದು. ಹಾಗಾಗಿ ಇದು ಬಹಳಷ್ಟು ಆರೋಗ್ಯಕರವಾಗಿದೆ. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಹಿಂಗೆಲ್ಲ ಕಣ್ಣು ಬೀಳ್ತಾವಂತಾರೆ ಇದಕ್ಕೆ. ಕಾಯಿಗೆ ಕಣ್ಣು ಬಿದ್ದು ಕಣ್ಣು ಬಿದ್ದು ಅಂತ ನಮ್ಮ ಮನೇಲೆಲ್ಲ ಹೇಳ್ತಾಯಿದ್ರು. ಹಾಗೆ ಇದು ನೋಡಿ, ಈ ಥರ ಇದು ಫ್ರೈ ಆಗಿದೆ. ಈಗ ಇದು ಫ್ರೈ ಆದ ನಂತರ ಇದಕ್ಕೆ ಇದು ಒಂದು ಹಂಚಲ್ಲಿ ಮಾಡ್ಕೋತಾ ಇದ್ದೀನಲ್ಲ, ಹಾಗಾಗಿ ಭಾಳಷ್ಟು ಟೇಸ್ಟ್ ಆಗುತ್ತೆ ಹಂಚಿನಲ್ಲಿ. ಕಬ್ಬಿಣದ ಹಂಚಿರುತ್ತಲ್ಲ, ಅದರಲ್ಲೇ ಮಾಡ್ಕೋಬೇಕು, ಭಾಳಷ್ಟು ರುಚಿಯಾಗಿರುತ್ತೆ. ಇಲ್ಲ ಕಬ್ಬಿಣದ ಕಡಾಯಿ ಆಗಲಿ, ನಿಮ್ಗೆ ಇಷ್ಟ ಎದರಲ್ಲಿ ಮಾಡಿಕೊಂಡ್ರೂ ಒಳ್ಳೇದದು. ನಾನು ಟೇಸ್ಟ್ ಆಗುತ್ತೆ ಅಂತ ಇದರಲ್ಲೇ ಮಾಡ್ತಾಯಿದ್ದೀನಿ. ಹಂಚಿಗೆ ಸೈಡಿಗೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ಮತ್ತು ಹಸಿಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೋತೀನಿ. ಹಾಕಿ ಎರಡು ಫ್ರೈ ಮಾಡ್ಕೋತೀನಿ ನೋಡಿ. ಅವು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಬತ್ತಬೇಕು ಅವೆಲ್ಲ. ಬತ್ತಿದ ನಂತರ ಇದಕ್ಕೆ ಇದ್ರ ಜೊತೆ ಕಲಿಸ್ಬೇಕು. ನಾವು ಕೆಂಪು ಸಾಲ್ಟನ್ನು, ಅದು ಪಿಂಕ್ ಕಲರ್ ಸಾಲ್ಟ್ ಬರುತ್ತಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದಂತ ಆ ಸಾಲ್ಟನ್ನೇ ತಂದು ಇಟ್ಕೊಂಡಿದ್ದೀವಿ. ಈ ಮೆಣಸಿನ್ಕಾಯಿ ಒಂಚೂರು ಸ್ವಲ್ಪ ಫ್ರೈ ಆಗಬೇಕಂತ ಈರುಳ್ಳಿನ ಸೈಡಿಗೆ ಮಾಡಿಕೊಂಡು ಮೆಣಸಿನ್ಕಾಯಿನ ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಯಾಕಂದರೆ ನಾನು ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ, ಇದು ನೀರು ಹಾಕಿ ಕುದಿಸ್ತಾ ಇಲ್ಲ. ಸಾಲ್ಟ್ ಹಾಕ್ಕೊಂಡು ಮತ್ತು ಎಲ್ಲ ಸೈಡಿಗೆ ಏನು ಇಟ್ಟಿದ್ದೀನಲ್ಲ ಕರ್ಜಿಕಾಯಿ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳಷ್ಟು ರುಚಿಯಾಗುತ್ತೆ ಇದು ಪಲ್ಯ, ನೀವು ತಿಂದು ನೋಡಬೇಕು. ನೀವು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಎಲ್ಲ ಮಿಕ್ಸ್ ಮಾಡಬೇಕು ಇವಾಗ ಚೆನ್ನಾಗಿ. ಎಲ್ಲ ಕಡೆ ಸರಿಯಾಗಿ, ಯಾಕಂದರೆ ಉಪ್ಪು ಅದೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ರೊಟ್ಟಿ ಮಾಡಿಕೊಂಡು ರೊಟ್ಟಿ ಜೊತೆ ತಿಂತೀವಿ ಇದನ್ನು. ಇವತ್ತು ರೆಸಿಪಿಯಲ್ಲಿ ನಾವು ಇವತ್ತು ಏನೇನೆಂದರೆ ಮನೆಯಲ್ಲಿ ಪುಂಡಿ ಪಲ್ಯ ಕೂಡ ಮಾಡಿದ್ದೀವಿ. ಪುಂಡಿ ಪಲ್ಯ, ಅಗಸಿ ಹಿಂಡಿ, ರೊಟ್ಟಿ, ಅನ್ನ ಸಾರು. ನಾನು ಇವತ್ತು ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಇದು ಒಂದು ಪಲ್ಯನ ತೋರಿಸ್ತೇನೆ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಅದೆಲ್ಲ ಹಾಕ್ತೀನಿ, ಪುಂಡಿ ಪಲ್ಯ, ಸಾರು, ರೊಟ್ಟಿ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಶುಗರ್ನವರಿಗಂತೂ ಬಹಳಷ್ಟು ಅದ್ಭುತವಾದ ರಾಮಬಾಣ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you so much. ಧನ್ಯವಾದಗಳು ಎಲ್ರಿಗೂ.